ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ನಾನು Srinivas MAHENDRAKAR. ಸ್ನೇಹಿತರೆ, ನೀವು ನಾರ್ಮಲಾಗಿ ಬಜೆಟ್ ಅಂತ ಕೇಳಿದ್ದೇ ಇರ್ತೀರಾ. ಒಂದು ಸ್ಟೇಟ್ ಗೌರ್ಮೆಂಟ್ ಬಜೆಟ್ ಇರುತ್ತೆ, ಒಂದು ಸೆಂಟ್ರಲ್ ಗೌರ್ಮೆಂಟ್ ಬಜೆಟ್ ಇರುತ್ತೆ. ನಾನಿವಾಗ ನನ್ನ ಟಾಪಿಕ್ ಯಾವುದು ಅಂತ ಅಂದರೆ, ಸೆಂಟ್ರಲ್ ಗೌರ್ಮೆಂಟ್ ಬಜೆಟ್ ಇರುತ್ತಲ್ಲ, ಆ ಬಜೆಟ್ನಲ್ಲಿ ತೋರಿಸ್ತಾರೆ ಎಷ್ಟು ಆದಾಯ ಇದೆ, ಎಷ್ಟು ಖರ್ಚಾಗಿದೆ, ಯಾವ್ಯಾವ ಕ್ಷೇತ್ರಕ್ಕೆ ನಾವು ಹಣನ ಬಳಸ್ಕೊಳ್ತಾ ಇದ್ದೀವಿ ಅಂತ. ಇವತ್ತಿಂದ ಈ ಎಪಿಸೋಡಲ್ಲಿ ನಿಮಗೆ ನಾರ್ಮಲಿ ಗೊತ್ತಿರುತ್ತೆ ಎಷ್ಟೆಷ್ಟು ಖರ್ಚು ಮಾಡ್ಬೋದು ಹಾಗೆ ಹೀಗೆ ಅಂತ. ಬಟ್ ನಾನು ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಯಾವ್ಯಾವ ಕ್ಷೇತ್ರದಿಂದ ಇನ್ಕಮ್ ಬರುತ್ತೆ, ಯಾವ್ಯಾವ ಕ್ಷೇತ್ರಕ್ಕೆ ಹಣನ ಸ್ಪೆಂಡ್ ಮಾಡ್ತಾರೆ ಅಂತ ಸಿಂಪಲ್ಲಾಗಿ ನಿಮಗೆ ಯಾವುದೇ ಒಂದು ಟೆಕ್ನಿಕಲ್ಲಾಗಿ ಎಕ್ಸ್ಪ್ಲೈನ್ ಮಾಡದೆ ಜಸ್ಟ್ ಆಡು ಭಾಷೆಯಲ್ಲಿ ನಾನು ನಿಮಗೆ ಒನ್ ಬೈ ಒನ್ ಸಿಂಪಲ್ಲಾಗಿ ನಮ್ಮ ಬಜೆಟ್ಟು ಹೇಗಿರುತ್ತೆ, ಹೇಗೆ ಪ್ಲ್ಯಾನ್ ಮಾಡ್ತಾರೆ, ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಸೆಂಟ್ರಲ್ನಲ್ಲಿ ನಡೆಯೋ ಬಜೆಟ್ಟಿಗೆ ಏನಂತಾರೆ ಅಂದರೆ ಯೂನಿಯನ್ ಬಜೆಟ್. ಯೂನಿಯನ್ ಬಜೆಟ್ ಯಾವಾಗ ಆಗುತ್ತೆ? ಪ್ರತಿ ವರ್ಷ ಫೆಬ್ರವರಿ 1ನೇ ತಾರೀಕು. ಅದು ಎಷ್ಟು ಆದಾಯ ಬರ್ಬೋದು, ಎಷ್ಟು ಖರ್ಚು ಮಾಡಬೇಕು ಅಂತ ಒಂದು ಬಜೆಟ್ ಇರಬೇಕು. ಯಾವುದೇ ದೇಶ ರನ್ ಮಾಡಬೇಕು ಅಂದರೆ ಎಲ್ಲ ಕ್ಷೇತ್ರದಲ್ಲೂ ಇಂಪ್ರೂವ್ಮೆಂಟ್ ಬೇಕೇ ಬೇಕು. ಎಲ್ಲ ಕ್ಷೇತ್ರ ಅಂದರೆ ರೈಲ್ವೆ ಇರ್ಬೋದು, ರೋಡ್ ಟ್ರಾನ್ಸ್ಪೋರ್ಟ್ ಇರ್ಬೋದು, ಏರ್ ಟ್ರಾನ್ಸ್ಪೋರ್ಟ್ ಇರ್ಬೋದು, ಹಾಗೆ ಎಜುಕೇಷನ್, ಅಗ್ರಿಕಲ್ಚರ್, IT ಮತ್ತು ಸುಮಾರು ಕ್ಷೇತ್ರಗಳಿದೆ. ಡಿಫೆನ್ಸ್ಗೂ ನಾವು ಖರ್ಚು ಮಾಡಬೇಕಾಗುತ್ತೆ. ಸೊ ಈ ಕ್ಷೇತ್ರಕ್ಕೆ ಎಷ್ಟೊಂದು ಕ್ಷೇತ್ರಗಳಿದೆ, ಆ ಕ್ಷೇತ್ರಕ್ಕೆ ಎಷ್ಟೆಷ್ಟು ಹಣ ಖರ್ಚು ಮಾಡಬೇಕು ಅಂತ ಅಬ್ರಾಪ್ಟಾಗಿ ಟೈಮಿಗೆ ಬಂದ ಹಾಗೆ ಖರ್ಚು ಮಾಡೋದಲ್ಲ, ಒಂದು ಬಜೆಟ್ ಇಟ್ಕೊಂಡಿರ್ತಾರೆ ಯಾವುದೇ ಒಂದು ದೇಶ ಆಗಲಿ. ಸೊ ನಮ್ಮ ದೇಶದ 2025 ಬಜೆಟ್ನ ಒಂದು ಬೇಸ್ ಇಟ್ಕೊಂಡು ನಾನು ನಿಮಗೆ ಎಕ್ಸ್ಪ್ಲೈನ್ ಒನ್ ಬೈ ಒನ್ ಕೊಡ್ತಾ ಹೋಗ್ತೀನಿ. ಸೊ ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟ್ ಆಗಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಅವ್ರದ್ದೇ ಒಂದು ಬಜೆಟ್ ಇರುತ್ತೆ. ಇವಾಗ ಸೆಂಟ್ರಲ್ ಗೌರ್ಮೆಂಟಿಗೆ ಬಂದರೆ ಸೆಂಟ್ರಲ್ ಗೌರ್ಮೆಂಟು 5 ವರ್ಷದ ಟರ್ಮು ಒಂದು ಪಾರ್ಟಿಗಿರುತ್ತೆ. ನಾರ್ಮಲಿ 4 ವರ್ಷದ ಬಜೆಟು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಷ್ಟು ಖರ್ಚು ಮಾಡ್ತಾರೆ, ಎಷ್ಟು ಆಗುತ್ತೆ ನೋಡ್ತೀವಿ. ಯಾವ ಇಯರ್ ಎಲೆಕ್ಷನ್ ಇರುತ್ತಲ್ಲ ಆ ಬಜೆಟಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದಿಲ್ಲ. ಮುಂಚೆ ಫೆಬ್ರವರಿ 28ನೇ ತಾರೀಕು ಪ್ರತಿ ವರ್ಷ ಇರ್ತಾ ಇತ್ತು ಬಜೆಟ್ಟು. ಈಗ ಫೆಬ್ರವರಿ 1ನೇ ತಾರೀಕು ಪ್ರತಿ ವರ್ಷ ಬಜೆಟ್ ಇರುತ್ತೆ. ಬಜೆಟ್ನ ಮಧ್ಯಾಹ್ನ 3:30ಗೆ ಮಾಡೋರು, ಈಗ 11 o'clock 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅದು ಒಂದು ಹಿಸ್ಟ್ರಿ ಇದೆ. ಮುಂಚೆ 3:30 ಮಧ್ಯಾಹ್ನ ಏತಕ್ಕೆ ಮಾಡ್ತಿದ್ರು? ಆ್ಯಕ್ಚುಲಿ ಸ್ಟಾಕ್ ಮಾರ್ಕೆಟು ಇರಲ್ಲ, ಮತ್ತು ಬೇರೆ ಯಾವ್ದು ಮಾರ್ಕೆಟು ಇರಲ್ಲ, ಕ್ಲೋಸ್ ಆಗಿಬಿಟ್ಟಿರುತ್ತೆ. ಆದರೂ ಕೂಡ ಬಜೆಟ್ನ 3:30ಗೆ ಮಾಡೋರು. ಯಾಕೆ ಅಂದರೆ ಬಿಫೋರ್ ಇಂಡಿಪೆಂಡೆನ್ಸ್, ನಮ್ಮ ಸ್ವಾತಂತ್ರ್ಯ ಸಿಗೋದಕ್ಕಿಂತ ಮುಂಚೆ ಬ್ರಿಟಿಷ್ನವರು ಆ ಕಲ್ಚರ್ ಹಾಕಿದ್ರು. ಯಾಕೆಂದರೆ ಅವರು ಇಲ್ಲಿ ನಾವು ಬಜೆಟ್ ಮಾಡೋದು ಲೈವ್ ಆಗಿ ಅವರು ರೇಡಿಯೋದಲ್ಲಿ ಕೇಳ್ತಾ ಇದ್ರು. ಸೊ ಪಾರ್ಲಿಮೆಂಟು ಓಪನ್ ಆಗೋದು ನಮ್ಮ ಇಂಡಿಯನ್ ಟೈಮಿಂಗ್ ಸಾಯಂಕಾಲ 3:30ಗೆ. ಸೊ ಅವ್ರದ್ದು ಬೆಳಿಗ್ಗೆ ಆಗಿರುತ್ತೆ. ಅದನ್ನ ಮ್ಯಾಚ್ ಮಾಡಲಿಕ್ಕೆ ಅಂತ ಹೇಳಿ ಮಾಡ್ತಾ ಇದ್ದಿದ್ದು. ಅದು ಒಂದು ನಿಯರ್ಲಿ 50 ಇಯರ್ಸ್ ಹಾಗೆ ರನ್ ಆಗ್ತಾ ಇತ್ತು. ಇವಾಗ ರೀಸೆಂಟಾಗಿ ಅದು ಕೂಡ ಚೇಂಜ್ ಮಾಡಿ ನಮಗೆ ರಿಕ್ವೈರ್ಮೆಂಟ್, ನಮ್ಮ ದೇಶಕ್ಕೆ ಏನು ಬೇಕೋ ಆ ಟೈಮಿಂಗಿಗೆ ಸರಿಯಾಗಿ ಮಾರ್ನಿಂಗ್ 11ಗೆ ಬಜೆಟ್ ಸೆಷನ್ ಸ್ಟಾರ್ಟ್ ಆಗುತ್ತೆ. ಸೊ ಬಜೆಟ್ನಲ್ಲಿ ಎರಡು ಕೆಟಗರಿ ಇದೆ. ಒಂದು, ಏನೇನು ಆದಾಯ ಬರುತ್ತೆ, ಯಾವ ಸೋರ್ಸಿಂದ ಆದಾಯ ಆಗಿರ್ಬೋದು, ರೆಸಿಪ್ಟ್ ಆಗಿರ್ಬೋದು, ಯಾವ ರೆಸಿಪ್ಟ್ಸು ಯಾವ್ಯಾವ ಫೀಲ್ಡಿಂದ ಬರುತ್ತೆ, ಮತ್ತು ಯಾವ್ಯಾವ ಕ್ಷೇತ್ರಕ್ಕೆ, ಅದು ಮಿನಿಸ್ಟ್ರಿ ಆಗಿರ್ಬೋದು, ಬೇರೆ ಬೇರೆ ಇರ್ಬೋದು. ಸೊ ಆ ಮಿನಿಸ್ಟ್ರಿಗೆ ಎಕ್ಸ್ಪೆಂಡಿಚರ್ ಮಾಡ್ತೀವಿ. ಸೊ ಎಕ್ಸ್ಪೆಂಡಿಚರ್ ಎಷ್ಟಿರುತ್ತೆ? ಸೊ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನೀವು ಕೇಳ್ಕೊಂತ ಹೋಗಿ ಒನ್ ಬೈ ಒನ್. ಸ್ನೇಹಿತರೆ, ನಮ್ಮ ಈ ವರ್ಷದ ಒಟ್ಟು ಎಕ್ಸ್ಪೆಂಡಿಚರ್, ಬಜೆಟ್ ಎಕ್ಸ್ಪೆಂಡಿಚರ್ ಎಷ್ಟಿದೆ ಅಂದರೆ ಸರಿಸುಮಾರು 54,90,000 ಕೋಟಿ. ಅಂದರೆ ಸರಿಸುಮಾರು 55 ಲಕ್ಷ ಕೋಟಿ ಅಷ್ಟು ಹಣನ ನಾವು ಬಜೆಟ್ ರೂಪದಲ್ಲಿ ಸ್ಪೆಂಡ್ ಮಾಡ್ತೀವಿ ಬೇರೆ ಬೇರೆ ಉದ್ದೇಶಗಳಿಗೆ. ಆ ಉದ್ದೇಶ ಏನಪ್ಪಾ ಅಂದ್ರೆ, ಇವಾಗ 100 ರುಪೀಸ್ ಇದೆ ಅಂತ ಅಸ್ಯೂಮ್ ಮಾಡ್ಕೊಳ್ಳೋಣ. ಅಸ್ಯೂಮ್ ಮಾಡ್ಕೊಂಡ್ರೆ 100 ರೂಪಾಯಿದಲ್ಲಿ ಸರಿ ಸುಮಾರು 20 ರೂಪಾಯಿ, 20% ನಾವು ಇಂಟ್ರೆಸ್ಟ್ ಪೇಮೆಂಟ್. ಇಂಟ್ರೆಸ್ಟ್ ಪೇಮೆಂಟ್ ಅಂದ್ರೆ ಏನಪ್ಪಾ ಅಂದ್ರೆ, ನಾವು ಬೇರೆ ಬೇರೆ ದೇಶದಿಂದ ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟಿಗೆ ಲೋನ್ ತೊಗೊಂಡಿರ್ಬೋದು ಅಥವಾ ಡೊಮೆಸ್ಟಿಕ್ನಲ್ಲೇ ಬಾರೋಯಿಂಗ್ಸ್ ಮಾಡಿ ಬಾಂಡ್ಸ್ ಇಶ್ಯೂ ಮಾಡ್ತಾರೆ. ಸೊ ಆ ಬಾಂಡ್ಸ್ನ ರೂಪದಲ್ಲಿ ನಾವು ಗೌರ್ಮೆಂಟ್ ಲೋನ್ ತೊಗೊಂಡಿರುತ್ತೆ. ಮತ್ತೆ ಅದು ಬಾಂಡ್ಸ್ ಎಕ್ಸ್ಪೈರ್ ಆದಮೇಲೆ ನಾವು ರಿಪೇಮೆಂಟ್ ಮಾಡಲೇಬೇಕಾಗುತ್ತೆ. ಸೊ ಆ ಪೇಮೆಂಟ್ ಇದು ಇಂಟ್ರೆಸ್ಟ್ ಪೇಮೆಂಟ್. ನೆಕ್ಸ್ಟು ಸೆಂಟ್ರಲ್ದು ತುಂಬ ಸ್ಕೀಮ್ಸ್ ಇರುತ್ತೆ. ಆ ಸ್ಕೀಮ್ಸ್ಗೆ ಖರ್ಚು ಮಾಡೋದೆಷ್ಟು ಅಂದರೆ ಸುಮಾರು 16%. ನಂತರ ಸಬ್ಸಿಡಿ ರೂಪದಲ್ಲಿ ಸುಮಾರು 6% ಕೊಡ್ತಾರೆ.
ಆಮೇಲೆ ಈಗ ಬಂದಿರೋ ಹಣ, ಇವಾಗ GST collect ಆಗುತ್ತೆ, ಅದರಲ್ಲಿ ಕೆಲವು ಪಾರ್ಟ್, ಸಮ್ ಪಾರ್ಟು ಸ್ಟೇಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದು ಎಷ್ಟು ಅಂದರೆ ನಮ್ಮ ಬಜೆಟ್ ಗಾತ್ರದ 22% ಸ್ಟೇಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಆಗಲೇ ಫೈನಾನ್ಸ್ ಕಮಿಷನ್ ಮತ್ತೆ ಅದರ್ ಎಕ್ಸ್ಪೆಂಡಿಚರ್ ಎಷ್ಟಿರುತ್ತೆ ಅಂದರೆ ಸರಿ ಸುಮಾರು 8%. ಆಮೇಲೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಅಂತ ಇರುತ್ತೆ, ಅದು 8% ಇರುತ್ತೆ. ಅದರ್ ಎಕ್ಸ್ಪೆಂಡಿಚರ್ 8% ಮತ್ತು ಪೆನ್ಷನ್ ಸರಿ ಸುಮಾರು 4%. ಸೊ 100 ರೂಪಾಯಿದಲ್ಲಿ ಹೀಗೀಗೆ ನಾವು ಖರ್ಚು ಮಾಡ್ತೀವಿ. ಈ ಖರ್ಚು ಮಾಡುವಾಗ ಇವಾಗ ಎಷ್ಟೊಂದು ಮಿನಿಸ್ಟ್ರೀಸ್ ಇರುತ್ತೆ, ಆ ಮಿನಿಸ್ಟ್ರಿಗೆ ಅಲೋಕೇಟ್ ಮಾಡ್ತಾರೆ. ಇಷ್ಟಿಷ್ಟು ಫಂಡ್ಸ್ನ ಫೈನಾನ್ಸ್ ಮಿನಿಸ್ಟ್ರಿ ಅವರು ಕೊಡ್ತಾರೆ. ಆ ಫೈನಾನ್ಸ್ ಮಿನಿಸ್ಟ್ರಿಯಿಂದ ಹಣ ಬಜೆಟ್ನಲ್ಲಿ ಫಿಕ್ಸ್ ಆಗುತ್ತೆ. ಅದು ಬೇರೆ ಬೇರೆ ಕ್ಷೇತ್ರಕ್ಕಿರುತ್ತೆ. ಇವಾಗ ಮಿನಿಸ್ಟ್ರಿ ಆಫ್ ಡಿಫೆನ್ಸ್, ಇವಾಗ ನಾವು ದೇಶ ಕಾಯಬೇಕು, ಹೈಯೆಸ್ಟ್ ಖರ್ಚಾಗೋದು ನಮ್ದು ಈ ದೇಶದ ಡಿಫೆನ್ಸ್ಗೆ. ಸೊ ಇದು ಸರಿಸುಮಾರು 6,81,000 ಕೋಟಿ ರೂಪಾಯಿ ಇರುತ್ತೆ. ಸೊ ಈ ವರ್ಷದ ಬಜೆಟ್ ಪ್ರಕಾರ ಇದು ಟೋಟಲ್ ಎಕ್ಸ್ಪೆಂಡಿಚರ್ ಅಂದ್ರೆ 6,81,000 ಕೋಟಿ. ಆಗ್ಲೇ ರೋಡ್ ಅಂಡ್ ಟ್ರಾನ್ಸ್ಪೋರ್ಟೇಷನ್ 2,87,000 ಕೋಟಿ, ರೈಲ್ವೆಗೆ ಸರಿ ಸುಮಾರು 2,50,000 ಕೋಟಿ, ಹೋಮ್ ಅಫೇರ್ಸ್ಗೆ 2,33,000 ಕೋಟಿ, ಕನ್ಸ್ಯೂಮರ್ ಅಫೇರ್ಸ್ಗೆ ಮತ್ತೆ ಫುಡ್ ಅಂಡ್ ಸಿವಿಲ್ ಸಪ್ಲೈ ಅಂತ ಇರುತ್ತಲ್ಲ ಅದಕ್ಕೆ 2,15,000 ಕೋಟಿ, ರೂರಲ್ ಡೆವಲಪ್ಮೆಂಟ್ ಹಳ್ಳಿಗಳ ಅಭಿವೃದ್ಧಿಗೆ ಸರಿಸುಮಾರು 1,90,000 ಕೋಟಿ, ಕೆಮಿಕಲ್ ಅಂಡ್ ಫರ್ಟಿಲೈಸರ್ಸ್, ಕೆಮಿಕಲ್ಸ್ ಆಗಲಿ ಫರ್ಟಿಲೈಸರ್ಸ್ ಅಗ್ರಿಕಲ್ಚರಲ್ ಡೆವಲಪ್ಮೆಂಟಿಗೆ ಕೊಡೋದು 1,61,000 ಕೋಟಿ, ಅಗ್ರಿಕಲ್ಚರ್ಗೆ ಸಪರೇಟ್ ಕೊಡೋದು 1,37,000 ಕೋಟಿ, ಎಜುಕೇಶನ್ಗೆ ನಾವು ಖರ್ಚು ಮಾಡೋದು 1,28,000 ಕೋಟಿ, ಮತ್ತೆ ಕಮ್ಯುನಿಕೇಶನ್ಸ್ಗೆ 1,08,000 ಕೋಟಿ, ಹೆಲ್ತ್ಗೆ ಸರಿಸುಮಾರು 99,000 ಕೋಟಿ, ಇರಿಗೇಷನ್ಗೆ 99,000 ಕೋಟಿ, ಹೌಸಿಂಗಿಗೆ 96,000 ಕೋಟಿ. ಮತ್ತು ಇದು ಮೇಜರ್ ಹೇಳಿದ್ದೀನಿ, ತುಂಬ ಮೈನರ್ ಡಿಪಾರ್ಟ್ಮೆಂಟ್ಸ್ ಇರುತ್ತೆ. ಸೊ ಅವೆಲ್ಲ ಸೇರಿ 23,69,000 ಕೋಟಿ ಬೇರೆ ಕ್ಷೇತ್ರಕ್ಕೆ ಸ್ಪೆಂಡ್ ಮಾಡ್ತೀವಿ. ಇದು ನಾನು ಏತಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ಎಕ್ಸ್ಪೆಂಡಿಚರು ಈಗ ನೋಡಿ, ನಮ್ಮದು 100 ರೂಪಾಯಿನೋ ಬರುತ್ತೆ. ಈಗ 100 ರೂಪಾಯಿ ಖರ್ಚು ಆದರೆ 20 ರೂಪಾಯಿ ಬರೀ ಇಂಟ್ರೆಸ್ಟ್ಗೆ ಹೋಗುತ್ತೆ. ಸೊ ಇದು ದೊಡ್ಡ ಎಕ್ಸ್ಪೆಂಡಿಚರ್ ಆ್ಯಕ್ಚುಲಿ. ಇನ್ನು 80% ಮಾತ್ರ ನಾವು ಡಿಫೆನ್ಸ್ ಪ್ಲಸ್ ಬೇರೆ ಡೆವಲಪ್ಮೆಂಟಲ್ ಎಕ್ಸ್ಪೆಂಡಿಚರ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ರೋಡ್ಸ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಅಗ್ರಿಕಲ್ಚರ್, ಇಂಡಸ್ಟ್ರಿ ಯಾವುದೇ ಆಗಿರ್ಬೋದು, ಯಾವ ಎಲ್ಲ ಕ್ಷೇತ್ರಕ್ಕೂ ಪ್ರತಿಯೊಂದಕ್ಕೂ ಸೇರಿ 80% ಇದ್ರೆ ನಾವು ಇಂಟ್ರೆಸ್ಟ್ ಪೇಮೆಂಟಿಗೆ 20% ಖರ್ಚು ಮಾಡ್ತೀವಿ. ಸೊ ಹಾಗಿದ್ರೆ ಹಣ ಎಲ್ಲಿಂದ ಬರುತ್ತೆ? ಹಣ ಎರಡು ರೂಪದಿಂದ ಬರುತ್ತೆ. ಒಂದು ಟ್ಯಾಕ್ಸ್, ಒಂದು ನಾನ್ ಟ್ಯಾಕ್ಸ್, ನದರ್ ಒನ್ ಇನ್ನೊಂದು ಬಾರೋಯಿಂಗ್ಸ್. ಅದು ಯಾವ್ದ್ಯಾವ್ದಪ್ಪ ಅಂತ ಹೇಳಿದ್ರೆ, ಟ್ಯಾಕ್ಸ್ ರೂಪದಲ್ಲಿ ನಮಗೆ ಕಲೆಕ್ಟ್ ಆಗೋದು ಎಷ್ಟಪ್ಪ ಅಂದ್ರೆ ಸರಿ ಸುಮಾರು 66% ಟ್ಯಾಕ್ಸ್ ರೂಪದಲ್ಲೇ ಬರುತ್ತೆ. ಅದರಲ್ಲಿ ಇನ್ಕಮ್ ಟ್ಯಾಕ್ಸ್ದೇ ಮೇನ್ ಇರುತ್ತೆ. ಇನ್ಕಮ್ ಟ್ಯಾಕ್ಸು ಸರಿ ಸುಮಾರು 22%. ಇದು ಕಂಪ್ನಿ ಕಾರ್ಪೊರೇಟ್ ಟ್ಯಾಕ್ಸ್ ಬಿಟ್ಟು, ಯಾಕೆಂದ್ರೆ ಕಂಪ್ನಿ ಕಾರ್ಪೊರೇಟ್ ಟ್ಯಾಕ್ಸ್ ಎಕ್ಸ್ಟ್ರಾ ಇದೆ. ಅದು ಎಷ್ಟಿದೆ ಅಂದ್ರೆ 17%. ಅಂದ್ರೆ ಇನ್ಕಮ್ ಟ್ಯಾಕ್ಸ್ನಲ್ಲಿ ಎರಡು ಪಾರ್ಟು. ಒಂದು ನಾವು ಇಂಡಿವಿಜುವಲ್ಸ್ HUF ಆಗಲಿ, ಬೇರೆ ಎಂಟಿಟಿ ಅದರ್ ದನ್ ಕಾರ್ಪೊರೇಟ್, ಟೋಟಲ್ ಬಜೆಟ್ನ 22% ಟ್ಯಾಕ್ಸ್ ಇಂದಾನೆ ಕಲೆಕ್ಟ್ ಆಗುತ್ತೆ ಇನ್ಕಮ್ ಟ್ಯಾಕ್ಸ್ ಇಂದ, ಮತ್ತು ಕಾರ್ಪೊರೇಟ್ ಟ್ಯಾಕ್ಸ್ ಇಂದ 17%. ಅಂದ್ರೆ 39% ಈ ಇನ್ಕಮ್ ಟ್ಯಾಕ್ಸ್ ರೂಪದಲ್ಲೇ ಬರುತ್ತೆ. ಒಂದು ಇನ್ಕಮ್ ಟ್ಯಾಕ್ಸ್ ಅಂದ್ರೆ ಇಂಡಿವಿಜುವಲ್ಸ್, ಪಾರ್ಟ್ನರ್ಶಿಪ್ ಪ್ಲಸ್ ಕಂಪ್ನಿ ಅಂತ ಅನ್ಕೊಂಡ್ರೆ 39% ಟ್ಯಾಕ್ಸ್ ರೂಪದಲ್ಲಿ ಬರುತ್ತೆ. ಹಾಗೆ ನೀವೊಂದು ಸೋಪ್ ತಗೊಳ್ಬೋದು, ನೀವು ಯಾವುದೇ ಒಂದು ವಸ್ತು ತಗೊಂಡ್ರು ಅದ್ರ ಮೇಲೆ ಟ್ಯಾಕ್ಸ್ ಆ್ಯಡ್ ಆಗಿರುತ್ತೆ. ಅದು ಯಾವ್ದಪ್ಪ ಅಂದ್ರೆ GST. ಆ GST ಎಷ್ಟಿರುತ್ತೆ ಅಂತ ಅಂದ್ರೆ ನಮ್ಮ ಟೋಟಲ್ ಬಜೆಟ್ನ 18% ಅದರಿಂದನೇ ಬರುತ್ತೆ ನಮಗೆ. ಹಾಗೆ ಎಕ್ಸೈಸ್ ಡ್ಯೂಟಿ ಅಂತ ಇರುತ್ತೆ, ಸೆಂಟ್ರಲ್ ಎಕ್ಸೈಸ್ ಅಂತ. ಸೊ ಯೂನಿಯನ್ ಎಕ್ಸೈಸ್ ಬೇರೆ ಮತ್ತೆ ಸ್ಟೇಟ್ ಎಕ್ಸೈಸ್, ಇದು ಲಿಕ್ಕರ್ದೆಲ್ಲ ಬರುತ್ತಲ್ಲ, ಅದು ಸ್ಟೇಟಿಗೆ ಬರುತ್ತೆ. ಇದು ಯೂನಿಯನ್ ಎಕ್ಸೈಸ್ ಸಪರೇಟ್, ಇದು 5% ಇರುತ್ತೆ. ಹಾಗೆ ಕಸ್ಟಮ್ಸ್ ಅಂದ್ರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಡ್ಯೂಟಿ ಇರುತ್ತೆ. ಅದು ಎಷ್ಟಿದೆ ಅಂದ್ರೆ ಕಲೆಕ್ಷನ್, ನಮ್ಮ ಟೋಟಲ್ ಕಲೆಕ್ಷನ್ನ 4% ಅದು ಕಾಂಟ್ರಿಬ್ಯೂಟ್ ಮಾಡುತ್ತೆ. ಸೊ ಹೀಗೆ ಇನ್ಕಮ್ ಟ್ಯಾಕ್ಸ್ ಇಂದ 22, GST ಇಂದ 18, ಯೂನಿಯನ್ ಎಕ್ಸೈಸ್ ಇಂದ 5, ಕಾರ್ಪೊರೇಟ್ ಟ್ಯಾಕ್ಸ್ ಇಂದ 17 ಮತ್ತು ಕಸ್ಟಮ್ಸ್ ಇಂದ 4% ಸೇರಿ 66% ನಮಗೆ ಟ್ಯಾಕ್ಸ್ ರೂಪದಲ್ಲಿ ಬರುತ್ತೆ. ಮತ್ತು ಬೇರೆ ರೂಪದಲ್ಲಿ 34% ಬರುತ್ತೆ. ಅದು ಯಾವ್ದಪ್ಪ ಅಂದ್ರೆ ಬಾರೋಯಿಂಗ್ಸ್, ನಾವು ಸಾಲ ತಗೊಳ್ತೀವಿ. ಸೊ ಈ ವರ್ಷದ್ದು ನಮ್ಮ ಬಜೆಟ್ಟಿನ ಒಟ್ಟು ಬಾರೋಯಿಂಗ್ಸ್ ಎಷ್ಟಿದೆ ಅಂದ್ರೆ 24% ಇದೆ. ಹಾಗೆ ನಾನ್ ಟ್ಯಾಕ್ಸ್ ರೆವಿನ್ಯೂ ಅಂದ್ರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಬಿಸ್ನೆಸ್ ಮಾಡ್ತಾ ಇರುತ್ತೆ. ಆ ಬಿಸ್ನೆಸ್ ಯಾವುದು ಅಂದರೆ HPCL ಇರ್ಬೋದು, IOC ಇರ್ಬೋದು, BHEL ಇರ್ಬೋದು, ಎಷ್ಟೊಂದು ಕಂಪ್ನೀಸ್ ಇದೆ. ಪೆಟ್ರೋಲಿಯಂ ಕಂಪ್ನೀಸ್ ಇರ್ಬೋದು, ಡಿಫೆನ್ಸ್ ಕಂಪ್ನೀಸ್ ಇರ್ಬೋದು, ತುಂಬ ಕಂಪ್ನಿಗಳಿದೆ, ಗೌರ್ಮೆಂಟ್ ಪಬ್ಲಿಕ್ ಸೆಕ್ಟರ್ ಕಂಪ್ನೀಸ್. ಅದರಿಂದ ಆದಾಯ ಎಷ್ಟು ಬರುತ್ತೆ ಅಂದರೆ, ನಮ್ಮದು ಟೋಟಲ್ ಬಜೆಟ್ ರೆಸಿಟ್ ಇದೆಯಲ್ಲ, ಅದ್ರದ್ದು 9% ಇದರಿಂದನೇ ಬರುತ್ತೆ. ಹಾಗೆ ಕ್ಯಾಪಿಟಲ್ ರೆಸಿಟ್ಸ್ ಅದು ಕೂಡ ಸರಿ ಸುಮಾರು 1% ಬರುತ್ತೆ. ಇದು ಸ್ವಲ್ಪ ಬ್ರೀಫ್ ಆಗಿ ನಮ್ಮ ದೇಶದ ಒಟ್ಟು ಬಜೆಟ್ ಎಷ್ಟಿರುತ್ತೆ, ಬಜೆಟ್ ಗಾತ್ರ ಎಷ್ಟು ಅಂತ ಒಂದು ಬ್ರೀಫ್ ಎಕ್ಸ್ಪ್ಲನೇಷನ್. ಎಲ್ಲರಿಗೂ ಧನ್ಯವಾದಗಳು.